ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ ಡಿಜಿಲಾಕರ್ನಲ್ಲಿ ABC ID ಮಾಡುವ ವಿಧಾನವನ್ನು ಹೇಳಿಕೊಡಲಿದ್ದೇನೆ. Academic bank of credits ಅನ್ನೋದನ್ನು ನಾವು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ನನ್ನ ಯೂಟ್ಯೂಬ್ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಡಿಜಿಲಾಕರ್ನಲ್ಲಿ ABC ID ಮಾಡುವ ವಿಧಾನ ಪ್ರಸ್ತುತವಾಗಿ ಕಡ್ಡಾಯವಾಗಿರುತ್ತದೆ. ಹಾಗಾದರೆ Academic Bank of Credits ಅಂದರೆ ಏನು? Academic Bank of Credits ABC ID ಎಂಬುದು ಭಾರತದ ವಿದ್ಯಾರ್ಥಿಗಳಿಗಾಗಿ ರೂಪಿಸಲಾದ ಒಂದು ವಿಶೇಷ 12 ಅಂಕಿಯ ಕೋಡ್ ಆಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ NEP 2020ರ ಅಡಿಯಲ್ಲಿ ಇದನ್ನು ಜಾರಿಗೆ ತರಲಾಗಿದೆ. ಇದು ವಿದ್ಯಾರ್ಥಿಗಳು ಒಂದು ಕಾರ್ಯಕ್ರಮದಿಂದ ಮತ್ತೊಂದು ಕಾರ್ಯಕ್ರಮಕ್ಕೆ ಬದಲಾದಾಗ ಕ್ರೆಡಿಟ್ಗಳನ್ನು ವರ್ಗಾಯಿಸಲು ಅನುಮತಿಸುವ ಕ್ರೆಡಿಟ್ ವರ್ಗಾವಣೆ ವ್ಯವಸ್ಥೆಯನ್ನು ಇದು ಒದಗಿಸುತ್ತದೆ. ಹಾಗಾದರೆ ABC ID ಕ್ರಿಯೇಟನ್ನು ಮಾಡಬೇಕಾದ್ರೆ ಮೊದಲಿಗೆ ನಾವು ಪ್ಲೇಸ್ಟೋರಿಗೆ ಹೋಗಬೇಕು. ಹೋದ ನಂತರ ಅಲ್ಲಿ ಪ್ಲೇಸ್ಟೋರ್ನಲ್ಲಿ ಸರ್ಚ್ ಇಂಜಿನ್ನಲ್ಲಿ ಡಿಜಿ ಲಾಕರ್ ಅಂತ ಹೇಳಿ ಹೊಡಿಬೇಕು. ಡಿಜಿ ಲಾಕರ್ ಅಂತ ಹೊಡೆದ ನಂತರ ಡಿಜಿ ಲಾಕರ್ ಬರುತ್ತೆ. ಅದನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡಿಕೊಂಡ ನಂತರ ಅದನ್ನು ನಾವು ಇಲ್ಲಿ ಪಕ್ಕದಲ್ಲಿರುವಂತಹ ಲಾಗಿನ್ ರಿಜಿಸ್ಟ್ರೇಷನ್ ಆಪ್ಷನ್ ಇದೆಯಲ್ಲ, ಅಲ್ಲಿ ಲಾಗಿನ್ ರಿಜಿಸ್ಟ್ರೇಷನ್ ಆಪ್ಷನ್ನಲ್ಲಿ ನಾವು ಲಾಗಿನ್ ಮತ್ತು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಸೊ ಅದಾದ ನಂತರ ಅದರ ಒಂದು ಮುಂದಿನ ಪ್ರಕ್ರಿಯೆಯನ್ನು ನಾವು ತಿಳ್ಕೊಳ್ಬೋದು. ಹಾಗಾಗಿ ಡಿಜಿ ಲಾಕರಲ್ಲಿ ABC ID ಮಾಡುವ ವಿಧಾನ ಅತಿ ಸುಲಭ ಹಾಗೂ ಸರಳವಾಗಿದೆ. ಆದ್ದರಿಂದ ಇದನ್ನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಒಂದು ಸಣ್ಣದೊಂದು ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಹಾಗಾಗಿ ಇಲ್ಲಿ Academic Banks of Credits ಅಂತ ಒಂದು ಆಪ್ಷನಲ್ಲಿ ಆಫರ್ ID ಅಂತ ಹೇಳಿ ಬರುತ್ತೆ. ಆ ID ಮೇಲೆ ನೀವು ಕ್ಲಿಕ್ ಮಾಡಿದಾಗ ಸೊ ನೀವು ನೇರವಾಗಿ ಆ ಒಂದು ಪ್ರಕ್ರಿಯೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಸೊ ಮುಂದಿನದಾಗಿ ನಾವು ತಿಳಿದುಕೊಳ್ಳೋಣ. ಪ್ಲೇಸ್ಟೋರ್ನಲ್ಲಿ ಡಿಜಿ ಲಾಕರ್ ಡೌನ್ಲೋಡ್ ಮಾಡಿದ ನಂತರ ಡಿಜಿ ಲಾಕರನ್ನು ಓಪನ್ ಮಾಡ್ಕೋಬೇಕು. ಮಾಡಿಕೊಂಡ ನಂತರ ಡಿಜಿ ಲಾಕರ್ ಸರ್ಚ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನೀವು ಸರ್ಚ್ ಫಾರ್ ಡಾಕ್ಯುಮೆಂಟ್ ಬಂದಾಗ Academic Bank of Credit ಎಂದು ನೀವು ಅಲ್ಲಿ ಟೈಪ್ ಮಾಡಬೇಕು.
ಅಲ್ಲಿ ಕೆಳಗಡೆ ಅಪಾರ್ ID ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. Academic Bank of Credits ಬರುತ್ತೆ. ಈಗಾಗಲೇ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದ್ರಿಂದ ಆಧಾರ್ ಕಾರ್ಡಲ್ಲಿದ್ದಲ್ಲಿ ಇದ್ದ ಹಾಗೆ ನಿಮ್ಮ ಹೆಸರು ಬರುತ್ತೆ, ಡೇಟ್ ಆಫ್ ಬರ್ತು, ಜೆಂಡರು. ಕೆಳಗಡೆ ಐಡೆಂಟಿಟಿ ವ್ಯಾಲ್ಯೂ ಅಂತ ಬಂದಾಗ ನೀವು ನಿಮ್ಮ UUCMS ನಂಬರನ್ನು ಅಲ್ಲಿ ಹಾಕ್ಕೊಳ್ಬೇಕು. ರಿಜಿಸ್ಟರ್ ನಂಬರ್ ಅಂತೇಳಿ ಸೆಲೆಕ್ಟ್ ಮಾಡಬೇಕು ಐಡೆಂಟಿಟಿ ಟೈಪಲ್ಲಿ. ಸೊ ಐಡೆಂಟಿಟಿ ವ್ಯಾಲ್ಯೂ ಅಂದಾಗ ರಿಜಿಸ್ಟರ್ ನಂಬರನ್ನು ನೀವು ಹಾಕ್ಕೊಳ್ಬೇಕು. ಕೆಳಗಡೆ ರಿಜಿಸ್ಟರ್ ನಂಬರನ್ನು ಸೆಲೆಕ್ಟ್ ಮಾಡಬೇಕು. ಇಯರ್ 2025 ಅಂತ ಅಡ್ಮಿಷನ್ ಇಯರ್ ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ಯೂನಿವರ್ಸಿಟಿ ಹೆಸರು ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಬಾಗಲಕೋಟೆ ಯೂನಿವರ್ಸಿಟಿ ಜಮಖಂಡಿ ಅಂತೇಳಿ. ಗೆಟ್ ಡಾಕ್ಯುಮೆಂಟ್ ಅಂದಾಗ ಸೊ ಡಿಜಿ ಲಾಕರಲ್ಲಿ ಆ ಒಂದು ABC ID create ಆಗಿರುತ್ತೆ. ನೀವು ಅದನ್ನು ಡಿಜಿ ಲಾಕರಲ್ಲಿ ABC ID create ಆದ ನಂತರ ಈ ರೀತಿಯಾಗಿ ಒಂದು ಐಡಿಯನ್ನು ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ 12 ಡಿಜಿಟ್ ನಂಬರ್ ಇರುತ್ತೆ. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಮಾಹಿತಿಯನ್ನು ಇದು ಒಳಗೊಂಡಿರುತ್ತೆ. ಇದನ್ನು ನೀವು UUCMS login ಆಗಬೇಕಾದ್ರೆ ಈ ಒಂದು ನಂಬರನ್ನು ಕೇಳುತ್ತೆ, ಅಲ್ಲಿ ನೀವು ಹಾಕಬೇಕು. ನನ್ನ ಚಾನಲ್ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.